ಇಂದು ಸಿಎಂ ಡಿಸಿಎಂರಿಂದ rahul gandhi ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಸೌಜನ್ಯಯುತವಾದಂತಹ ಭೇಟಿ ಅಷ್ಟೇ ಅಂತ ಡಾಕ್ಟರ್ ಜಿ Parameshwar ಹೇಳ್ತಿದ್ದಾರೆ. rahul gandhi ತಮಿಳುನಾಡಿಗೆ ಹೋಗ್ತಿದ್ದಾರೆ. ಈ ಸಂದರ್ಭದಲ್ಲಿ cm dcm ಭೇಟಿ ಆಗ್ತಾರೆ, ಇದು ಅವರ ಸೌಜನ್ಯದ ಭೇಟಿ ಅಷ್ಟೇ ಅಂತ ಇಲ್ಲಿ ಗೃಹ ಸಚಿವರು ಹೇಳಿರುವಂತಹದ್ದು. ಡಿಸಿಎಂ ಡಿಕೆಶಿ ಭೇಟಿ ಬಳಿಕ ಡಾಕ್ಟರ್ ಜಿ Parameshwar ಕೊಟ್ಟಿರುವಂತಹ ಹೇಳಿಕೆ, ಅವಶ್ಯಕತೆ ಬಂದ್ರೆ ನಾನು ಹೋಗ್ತೇನೆ, ಸುಮ್ಮನೆ ಯಾಕೆ ನಾನು ಹೋಗ್ಲಿ, ಅವಶ್ಯಕತೆ ಬಂದಾಗ ವರಿಷ್ಠರನ್ನ ಭೇಟಿ ಮಾಡ್ತೀನಿ, ಭೇಟಿ ಆಗೋದಕ್ಕೆ ನಮಗೆ ಯಾವುದೇ ತೊಂದರೆಗಳಿಲ್ಲ, ಪಕ್ಷದಲ್ಲಿ ಗೊಂದಲವೇ ಇಲ್ಲ, ಗೊಂದಲ ಎಲ್ಲಿದೆ ಅಂತ ಇಲ್ಲಿ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ Parameshwar ಮಾತನಾಡಿರುವಂಥದ್ದು. ಇನ್ನು ಇವತ್ತು ತಮಿಳುನಾಡಿಗೆ rahul gandhi ತೆರಳಲಿದ್ದಾರೆ. ಅದರಲ್ಲೂ ಕೂಡ ಒಂದು ಖಾಸಗಿ ಶಾಲೆಯ ಒಂದು ನೀಲಗಿರಿ ಎನ್ನುವಂಥ ಜಿಲ್ಲೆಯಲ್ಲಿ ಖಾಸಗಿ ಶಾಲೆಯ ಕಾರ್ಯಕ್ರಮಕ್ಕೆ ಇವತ್ತು ಭೇಟಿಯನ್ನ ಕೊಡ್ತಾ ಇದ್ದಾರೆ. ತದನಂತರದಲ್ಲಿ ಅವರು ದೆಹಲಿಗೆ ಹೋಗ್ತಾರೆ. ಆದರೆ ಈ ಒಂದು ಸಂದರ್ಭದಲ್ಲಿ ಬಂದು ವಿಮಾನವನ್ನ ಚೇಂಜ್ ಮಾಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಸದ್ಯಕ್ಕೆ ಆಗಮಿಸಿರುವಂತಹ rahul gandhi ಯನ್ನ ಒಂದು ಕಡೆ cm dcm ಭೇಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಏನೋ ಒಂದು ಮಹತ್ವದ ಬೆಳವಣಿಗೆಗಳು ನಡೆದ್ಬಿಡ್ಬಹುದು, ರಾಜಕೀಯದಲ್ಲಿ ನಡೀತಾ ಇರುವಂತಹ ಒಂದಷ್ಟು ಗೊಂದಲಗಳಿಗೆ ಇವತ್ತು ಪರಿಹಾರ ಸಿಕ್ಬಿಡುತ್ತಾ ಎನ್ನುವಂತಹ ಏನೆಲ್ಲ ಪ್ರಶ್ನೆಗಳಿತ್ತೋ ಆ ಪ್ರಶ್ನೆಗೆ ಇಲ್ಲಿ ಗೃಹ ಸಚಿವರು ಕೊಟ್ಟಿರುವಂತಹ ಉತ್ತರವೇ ಬೇರೆ. ಇಲ್ಲ, ಇದು ಒಂದು ಸೌಜನ್ಯಯುತವಾದಂತಹ ಭೇಟಿ ಅಷ್ಟೇ. ಇನ್ನು ಕೇಂದ್ರದ ನಾಯಕರು ಬಂದಾಗ ರಾಜ್ಯದ ನಾಯಕರಾದಂತಹ ನಾವು ಅವ್ರನ್ನ ಸ್ವಾಗತಿಸಬೇಕು, ಹಾಗಾಗಿ ಇದೊಂದು ಸೌಜನ್ಯಯುತ ಭೇಟಿ ಅಷ್ಟೇ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಗೃಹ ಸಚಿವರು.
ಗೊಂದಲ ಅಂತಾರ? ಗೊಂದಲನ ಡಿಫೈನ್ ಮಾಡ್ಬೇಕು ನೀವು. ಗೊಂದಲ ಅಂದ್ರೆ ಏನು ಅಂತ. ಆ ರೀತಿ ಏನಿಲ್ಲ, ಭೇಟಿ ಮಾಡ್ತಾರೆ. ಈಗ ಹೋಗ್ತಾರೆ, ಅಧ್ಯಕ್ಷರು ಹೋಗ್ತಾರೆ ಮತ್ತು ಸಿಎಂ ಹೋಗ್ತಾರೆ. rahul gandhi ಅವರು ತಮಿಳುನಾಡಲ್ಲೇನೋ ಹೋಗ್ತಾ ಇದ್ದಾರೆ ಅಂತ ಹೇಳಿ ಅವರು ಟ್ರಾನ್ಸಿಟ್ ಅಲ್ಲಿ ಇರ್ತಾರೆ mysuru ಲ್ಲಿ, ಅಲ್ಲಿ ಭೇಟಿ ಮಾಡ್ತಾರೆ.
Sir, GBA
ಸೌಜನ್ಯದ ಭೇಟಿ.
sir, ಕೆಪಿಸಿಸಿಯ ದೀರ್ಘಾವಧಿ ಅಧ್ಯಕ್ಷರಾಗಿದ್ದಂತ Parameshwar ಅವರನ್ನು ಭೇಟಿ ಮಾಡ್ತಾ ಇಲ್ವಾ ಸರ್ ನೀವು?
ಯಾರು
ಸರ್, rahul gandhi ಅವ್ರನ್ನ.
ಅವಶ್ಯಕತೆ ಬಂದ್ರೆ ಹೋಗ್ತೀನಿ, ಸುಮ್ಮನೆ ಯಾಕೆ ಹೋಗ್ಬೇಕು? ಅವಶ್ಯಕತೆ ಬಂದಾಗ ಹೋಗ್ತೀನಿ, ಭೇಟಿ ಮಾಡ್ತೀನಿ. rahul gandhi ಅವ್ರನ್ನ ಭೇಟಿ ಮಾಡೋಕ್ಕಾಗ್ಲಿ, ಸೋನಿಯಾ ಗಾಂಧಿ ಅವ್ರನ್ನ ಭೇಟಿ ಮಾಡೋಕ್ಕಾಗ್ಲಿ, ಪ್ರಿಯಾಂಕಾ ಗಾಂಧಿ ಅವ್ರನ್ನ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡೋಕ್ಕಾಗ್ಲಿ, ನಮ್ಗೆ ಏನು ತೊಂದರೆ ಇಲ್ಲ. ಯಾವಾಗ ಬೇಕಾದರೂ ಭೇಟಿ ಮಾಡ್ತೀನಿ.
ಈ ಗೊಂದಲಗಳಿಗೆಲ್ಲ break ಬೀಳುತ್ತಾ ಸರ್?
Sir, supreme court direction
ಗೊಂದಲಗಳಿಗೆಲ್ಲ ಬ್ರೇಕ್ ಬೀಳುತ್ತಾ? ನಾಯಕತ್ವ ಗೊಂದಲ
ಗೊಂದಲನೇ ಇಲ್ಲ ಅಲ್ರಿ, ಎಲ್ಲಿದೆ ಗೊಂದಲ? ಸುಮ್ಮನೆ ಗೊಂದಲ ಅಂದ್ರೆ ನೀವು ಗೊಂದಲನೇ ಇಲ್ಲಪ್ಪ, ಗೊಂದಲ ಏನೂ ಇಲ್ಲ.
ಗೊಂದಲ ಇತ್ತು, ಈಗ ತಣ್ಣಗಾಗಿದೆ ಅಂತ ಹೇಳಿ ಸರ್. ಯಾಕಂದ್ರೆ ಗೊಂದಲ ಇತ್ತು, ಈಗ ತಣ್ಣಗಾಗಿದೆ ಅಂತ ಹೇಳಿ. ಯಾಕಂದ್ರೆ ಡೆಲ್ಲಿಗೆಲ್ಲ ಹೋಗಿದ್ರೆ ನಿಮ್ ಶಾಸಕರೇ DCM CM ಆಗ್ಬೇಕು ಅಂತ ಕೇಳಿದ್ದಾರೆ, ನೀವು ಗೊಂದಲ ಇಲ್ಲ
ಇಲ್ಲ ಇಲ್ಲ,
ಈಗಲೂ ಹೇಳ್ತಾ ಇದ್ದಾರೆ ಸರ್ ಶಾಸಕರು.
ಅಂತೀರಿ.
ಕೇಳೋದಕ್ಕೂ ಅದನ್ನ ಗೊಂದಲ ಅಂತಾರ? ಗೊಂದಲನ ಡಿಫೈನ್ ಮಾಡ್ಬೇಕು ನೀವು. ಗೊಂದಲ ಅಂದ್ರೆ ಏನು ಅಂತ. ಆ ರೀತಿ ಏನಿಲ್ಲ, ಭೇಟಿ ಮಾಡ್ತಾರೆ. ಈಗ ಹೋಗ್ತಾರೆ, ಅಧ್ಯಕ್ಷರು ಹೋಗ್ತಾರೆ ಮತ್ತು ಸಿಎಂ ಹೋಗ್ತಾರೆ.